ಆ, ರಾಜೇಶ್ ಅಂತ ಒಬ್ಬ ಒಳ್ಳೆ ಮನಸ್ಸಿರುವಂಥ ಒಬ್ಬ ನಿರ್ಮಾಪಕರು ಕನ್ನಡ ಇಂಡಸ್ಟ್ರಿಗೆ ಬಂದಿದ್ದಾರೆ. ಅವರು ಆ್ಯಕ್ಟರ್ ಆಗಬೇಕು ಅಂತ ಎಲ್ಲ ತಯಾರಿ ತೊಗೊಂಡಿರಂತೆ. ಆಗ್ಬೋದು ಸರ್, ತೊಂದರೆ ಇಲ್ಲ, ಯಾವಾಗ ಬೇಕಾದ್ರೆ ಆಗ್ಬೋದು. ಬಟ್ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಮಾಡ್ಯಾರ. ನಾನು ಒಂದು ಮೂರ್ನಾಲ್ಕು ತಿಂಗಳಿಂದ ಸಾಂಗೆಲ್ಲ ನೋಡಿದಾಗ ಆವಾಗಲೇ ಹೇಳಿದ್ವಿ ತುಂಬ ಚೆನ್ನಾಗಿದೆ ಅಂತೇಳಿ. ಆ, ಮೊನ್ನೆ ಅಷ್ಟೇ ಸು ಫ್ರಮ್ ಸೋ ಹೆಂಗೆ ಸೂಪರ್ ಹಿಟ್ ಆಯಿತು ಸಿನಿಮಾ, ಅದೇ ಒಂದು ಜೋಶಲ್ಲಿ ಬರ್ತಿದ್ದಾರೆ, ಅದೇ ಒಂದು ಹ್ಯಾಂಗೋವರಲ್ಲಿ ಬರ್ತಿದ್ದಾರೆ ಇವಾಗ. ಯಾಕೆಂದರೆ ಆ ಜನ ನೋಡಿರೋರು ಮತ್ತೆ ವಾಪಸ್ ಇದನ್ನು ನೋಡಿದಾಗ ನೋಡಬೇಕು ಅಂತ ಅನ್ಸುತ್ತೆ. ಆಗಸ್ಟು ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ಸಿನಿಮಾ ನೋಡ್ತಿದ್ದಾರೆ. ದಯವಿಟ್ಟು ಎಲ್ಲ ಮಾಧ್ಯಮದವರು ಇದಕ್ಕೆ ಒಳ್ಳೆ ಪ್ರಚಾರ ಕೊಟ್ಟು ಒಂದು ಕನ್ನಡ ಪಿಕ್ಚರ್ ನಿಲ್ಲಿ ಅಂತ ಅಂದ್ಬಿಟ್ಟು ನಿಲ್ಲಿಸಿ ಅಂತ ಕೇಳ್ಕೊಳ್ತೀನಿ. Thank you, all the best team, thank you.
Thank
Sir, ಮಾಡಲ ಸರ್?
ಮಾಡಿ.
ಹಾಗೆ ಮ್ಯೂಸಿಕ್ ನನಗೆ ಭಾಳ ಹಿಡಿಸ್ತಾ. ಎರಡನೇ ಆ ಒಂದು hook, it was very nice. ಬೊಂಬ ಮುಂಚೆ ಬರುತ್ತಲ್ಲ ಒಂದು ಲೈನ್, ವೆರಿ ನೈಸ್, ವೆರಿ ನೈಸ್. ನಂದಾಯ್ತು.
ಹಾಂ ಸರ್, ಆ್ಯಕ್ಚುಲಿ ಚಿಲ್ಲರ್ ಮಂಜು ಸರ್,
ಯಾರು ಮಾತಾಡ್ತೀರಣ್ಣ? ಮಂಜು.
ಹ್ಮ್ ಲೇಟಾಗಿ ಇಲ್ಲ, ನಾನು ಈ ಸಿನಿಮಾದಲ್ಲಿ ತುಂಬ ಚಿಕ್ಕ ಪಾತ್ರ ಆದರೂ ಸಿನಿಮಾ ಕಥೆಯಲ್ಲಿ ತುಂಬ ದೊಡ್ಡ ಪಾತ್ರ. ಆ, ಆ, ದೀಪು ಅವ್ರಿಗೆ, ಆ, ರಾಜೇಶ್ ಸರ್ಗೆ ಈ ಒಂದು ಅವಕಾಶಕ್ಕಾಗಿ thank you. And Mahantesh ನನ್ನ ಸ್ನೇಹಿತ, ಆ, ಒಂದು ಹೀರೋ ಆಗಿ ಲಾಂಚ್ ಆಗ್ತಾ ಇದ್ದಾನೆ, ಅವನಿಗೂ ಕೂಡ ಒಳ್ಳೇದಾಗಲಿ, ಆಲ್ the best. ಇಡೀ ಸಿನಿಮಾ ಗೆಲ್ಲಿ, ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಬಂದು ಆ, ಇದೇ ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ Arasayyana Prema Prasanga ನೋಡಿ ಗೆಲ್ಲಿಸಿ ಅಂತ ಕೇಳ್ಕೊತೀನಿ. Thank you, thank you so much.
thank you. ಅಲ್ಲ, ನೀವು ಸೇಮ್ ಈಕ್ವಲ್ ಟು ಹೀರೋ ಥರ ಇದ್ದೀರಲ್ಲ, ಸೊ ಹೀರೋ ಹೀರೋ ಲಾಸ್ಟ್ ಲಾಸ್ಟಲ್ಲಿ ಕೊಡೋಣ ಅನ್ಕೊಂಡ್ವಿ.
ಎಲ್ರಿಗೂ ನಮಸ್ಕಾರ. ಆಕ್ಚುಲಿ Arasayyana Prema Prasangaದಲ್ಲಿ ನನ್ನ ಪಾತ್ರ ಒಂದು ಸ್ವಲ್ಪ ಡಿಫ್ರೆಂಟ್ ಅಂತ ಅನ್ಸ್ಬೋದು. ಸೊ ಆಕ್ಚುಲಿ ಇಷ್ಟು ಸಿನಿಮಾದಲ್ಲಿ ಮಾಡ್ಕೊಂಬಂದಿದ್ದೆಲ್ಲ ಒಂದು ಸ್ವಲ್ಪ ಮಾಸ್ ಆಗಿ, ಸೊ ಆ ಥರ ಇತ್ತು. ಇದರಲ್ಲಿ ಕಂಪ್ಲೀಟ್ ಚೇಂಜ್. ಸೊ ಒಂದು ಡಾಕ್ಟರ್ ರೋಲ್ ಅಲ್ಲೇ ಸೈಡಲ್ಲಿ ಇದ್ದೀನಿ, ಬಟ್ ನಾನು ಅಂತ ಗೊತ್ತಾಗಲ್ಲ. ಆಕ್ಚುಲಿ ಈ ಪಾತ್ರ ಬಂದ್ಬಿಟ್ಟು ನಮ್ಮ ಪ್ರೊಡ್ಯೂಸರ್ ಮಾಡಬೇಕು ಅಂತ ಇದ್ದಿತ್ತು. ರಾಜೇಶ್ ಸರ್ ತುಂಬ ಜಿಮ್ಮಿಗೆಲ್ಲ ಹೋಗಿ ವರ್ಕೌಟ್ ಎಲ್ಲ ಮಾಡಿದ್ರು. ಬಟ್ ಪ್ರೊಡ್ಯೂಸ್ ಮಾಡಬೇಕು ಮತ್ತು ಆ್ಯಕ್ಟ್ ಮಾಡಬೇಕು ಎರಡೂ ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು, ಸರಿ ಇದನ್ನ ಸುಜಿತ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಹಾಂತೇಶ್ ಮತ್ತು ದೀಪು ಅವರು ಹೇಳಿದ್ಮೇಲೆ ಓಕೆ ಅಂತ ಬಿಟ್ಟು ನಾನು ನೋಡಿ ಸೆಲೆಕ್ಟ್ ಮಾಡೋರು. Thank you sir. So ಅದಾದಮೇಲೆ ಮಹಾಂತೇಶ್ ಅವರು ತುಂಬ ವರ್ಷದಿಂದ ನಮ್ಮ ಫ್ರೆಂಡು. ಸೊ ನಾನು ಫಸ್ಟ್ ಮೂವಿ ಮಾಡಿದಾಗ ಅಲ್ಲಿಂದ ಒಂದು ಟೆನ್ ಇಯರ್ಸ್ ಆಗಿದೆ. ಸೊ ಅಲ್ಲಿಂದ ಒಟ್ಟಿಗೆ ಇದ್ದೀವಿ. ಇಲ್ಲಿ ತನಕನೂ ಪ್ರತಿಯೊಂದು ವಿಷಯನೂ ಸಂಜೆ ಆದರೆ ಶೇರ್ ಮಾಡ್ಕೊಳ್ತಾ ಇರ್ತೀವಿ. ಸೊ ಎಲ್ಲೇ ಎಲ್ಲ ಎಲ್ಲ ಕಡೆ ಹೋದಾಗ ಹೇಳ್ತಾರೆ, ಸೊ ನಾವೊಂದು Arasayyana Prema Prasanga ಅಂತ ಮೂವಿ ಮಾಡಿ ಅದೇ ಅದೇ Arasayyana Prema Prasanga ಅಂತ ಮೂವಿ ಮಾಡಿದೀವಿ. ಸೊ ಇವರು ಸೆಕೆಂಡ್ ಹೀರೋ ಅಂತ ಹೇಳ್ಬಿಟ್ಟು, ಸೊ ನಾನು ಅವಾಗ ಹೇಳ್ತೀನಿ ಫಸ್ಟ್ ಹೀರೋ ಮಹಾಂತೇಶ್ ಅಂತ. ಸೊ ತುಂಬಾ ಚೆನ್ನಾಗಿ ಪ್ರತಿಯೊಂದು ಅಪ್ಡೇಟ್ ಮಾಡ್ತಾ ಇರ್ತಾರೆ ಫಿಲ್ಮಿಂಗ್ ಹಿಂಗೆ ಅಂತ ಹೇಳ್ಬಿಟ್ಟು. ಆಮೇಲೆ ದೀಪು ಅವರ ಬಗ್ಗೆ ಬಂದ್ರೆ, so direction first very beginning ಹೇಳಿದಾಗ ನಂಗೆ ಗೊತ್ತಿರ್ಲಿಲ್ಲ ಇನ್ನು ಹೆಂಗೆ ಯಾವ ಥರ ಮಾಡ್ತಾರೆ ಏನು ಅಂತ ಹೇಳ್ಬಿಟ್ಟು. ಸೊ ಆ ಸ್ಪಾಟಿಗೆ ಹೋದ್ಮೇಲೆ ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡ್ಸಿದ್ರು. ಸೊ ಆ್ಯಕ್ಟಿಂಗ್ ಮಾಡಿಸಿದ್ರು. ಸೊ ವೆರಿ ಸೆಟಲ್ಡ್ ಆಗಿ ಇದು ಮಾಡಿಸಿದ್ದಾರೆ. ತುಂಬ ಖುಷಿ ಆಯಿತು. Thank you Deepu bhai. So Rashmita, so ಇನ್ನು ನಾನು ಅವರು ಫಸ್ಟ್ ಫಿಲ್ಮ್ ಮಾಡಿದ್ವಿ ಗುಡುಗುಡಿ ಅಂತ, ಕಾರಣಾಂತರದಿಂದ ರಿಲೀಸ್ ಆಗಲಿಲ್ಲ. ಅಲ್ಲಿಂದ ಫಸ್ಟ್ ಫಿಲ್ಮ್ ಮಾಡಿದ್ರೆ ರಿಲೀಸ್ ಆಗಿಲ್ಲ, ಸೆಕೆಂಡ್ ಫಿಲ್ಮ್ ಈಗ ಹತ್ತೊಂಬತ್ತಕ್ಕೆ ರಿಲೀಸ್ ಆಗ್ತಿದೆ. ತುಂಬ ಖುಷಿ ಆಯಿತು. ಸೊ ಎಂಟೈರ್ ಟೀಮ್, ಆಮೇಲೆ ಗುರು ಸರ್ ಆಗಲಿ, ಕ್ಯಾಮ್ರಾಮನ್ ಸೂಪರ್ ಆಗಿ ಇದಾಗಿದೆ. ಎಂಟೈರ್ ಟೀಮ್ ತುಂಬ ಒಂದು ಫಸ್ಟ್ ಟೈಮ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಕ್ತು ಆ, Arasayyana Prema Prasanga. Thank you. Nineteenth release ಆಗ್ತಿದೆ, ಎಲ್ಲರೂ ಬನ್ನಿ, ಸಪೋರ್ಟ್ ಮಾಡಿ ಅರ್ಸಿ. Thank you.
Thank you so much.
I think Arasayyana Prema ಪ್ರಸಂಗನ ಮುದ್ದಾಗಿ ಆ, ಮೃದುವಾಗಿ ಹ್ಯಾಂಡಲ್ ಮಾಡಿದ್ದಾರೆ, ಪ್ರೊಡ್ಯೂಸರ್ ಆಗ್ಬೋದು ಅಥವಾ ಡೈರೆಕ್ಟರ್ ಆಗ್ಬೋದು. ಸೊ ಅರಸಯ್ಯನಿಗೆ ನೀವು ಎಲ್ಲ ಅದೇ ಥರ ಮುದ್ದು ತೋರಿಸ್ತೀರಾ ಅಂತ ಅನ್ಕೊಳ್ತೀನಿ. ಆ ಚಿತ್ರತಂಡಕ್ಕೆ ಒಳ್ಳೇದಾಗಲಿ. Thank you.
ರುದ್ವಿನ್ ಅಂತ. ಈ ಸಿನಿಮಾದಲ್ಲಿ ಕೆಲಸ ಮಾಡೋಕ್ಕೆ ಅವಕಾಶ ಕೊಟ್ಟಂಥ ದೀಪು ಮತ್ತು ರಾಜೇಶ್ ಅಣ್ಣಂಗೆ ತುಂಬ ಧನ್ಯವಾದಗಳು. ಎಲ್ಲರೂ ನಿಮ್ಮ ಆಶೀರ್ವಾದ ಹಾರೈಕೆ ಈ ಸಿನಿಮಾಗಿರಲಿ. Thank you.
ಎಲ್ರಿಗೂ ನಮಸ್ಕಾರ. ಬಂದಿರೋ ಮಾಧ್ಯಮ ಮಿತ್ರರಿಗೂ ಹಾಗೆ ಪ್ರಿಂಟ್ ಮೀಡಿಯಾದವ್ರಿಗೂ thank you so much. ಎಷ್ಟೋ ವೇದಿಕೆ ಮೇಲೆ ಮಾತಾಡಿದ್ದೀನಿ, ಆ, ಆ, ಪಾತ್ರಗಳ ಬಗ್ಗೆ ಮಾಡಿದ್ದೀನಿ. ಇವತ್ತು ಒಂಚೂರು ಜವಾಬ್ದಾರಿ ಆ, ಹೆಚ್ಚಿಗೆ ಕೊಟ್ಟಿದ್ದಾರೆ ನಮ್ಮಣ್ಣ. ಸೊ ಈ ಪಾತ್ರನೂ ತುಂಬ ಕಷ್ಟಪಟ್ಟು ಮಾಡಿದ್ದೀನಿ, ಆ, ಹೇಳ್ತೀನಿ ಅದ್ರ ಮುಂದಕ್ಕೆ. ಎಲ್ರಿಗೂ first thing thank you so much. ಹಾಗೆ ನಮ್ಮ ಸಿನಿಮಾದ ಟ್ರೈಲರ್ ಲಾಂಚ್ ಮಾಡಿಕೊಟ್ಟ ಯುವ ಸರ್ಗೆ, ದೊಡ್ಡ ಮನೆಗೆ ತುಂಬ thanks. ಯಾಕೆಂದರೆ ನಾನು ಬಂದಿದ್ದೆ ದೊಡ್ಡ ಮನೆಯಿಂದ, ಫ್ರೆಂಚ್ ಬಿರಿಯಾನಿ ಅನ್ನೋ ಒಂದು ಸಿನಿಮಾದಿಂದ ಆ, ಇವತ್ತು ಆ, ಇಲ್ಲಿವರೆಗೂ ಬಂದಿದ್ದೀನಿ ಅಂದರೆ ತಪ್ಪಲ ತಪ್ಪಾಗಲಾರ್ದು. ಸೊ ಯುವ ಸರ್ಗೆ thank you so much. ಹಾಗೆ ಫಸ್ಟ್ ಥಿಂಗು ನನ್ನ ತಂಡದ ಬಗ್ಗೆ ಹೇಳಬೇಕು. ಎಂಟೈರ್ ಟೀಮು, ಗುರುಪ್ರಸಾದ್ ನರ್ನಾಡ್ ಆ, ನಮ್ಮ ತಂಡಕ್ಕೆ ಮೇಜರ್ ಸ್ಟ್ರೆಂತು ಅಂತಲೇ ಹೇಳ್ತೀನಿ. ಯಾಕೆಂದರೆ ನನ್ನ ಇಷ್ಟು ಬ್ಯೂಟಿಫುಲ್ಲಾಗಿ ನನಗೆ ತೋರಿಸಿದ್ದಾರೆ. ಪ್ರತಿಯೊಂದು ಸೀನ್ ಮಾಡಬೇಕಾದಾಗಲೂ ಆ ಲೈಟಿಂಗ್ ಮಾಡೋದಾಗಿರ್ಬೋದು, ಪ್ರತಿಯೊಂದನ್ನು ತುಂಬ ಚೆನ್ನಾಗಿ ಕೊಟ್ಕೊ ಕೊಟ್ಟಿದ್ದಾರೆ. ಆ, ದೋಸ್ತ, thank you so much, love you. ಹಾಗೆ ನಮ್ಮ ಸಿನಿಮಾದ ಆರ್ಟ್ ಡೈರೆಕ್ಟ್ರು ಶರವಣ ಅಂತ, ಅವರು ತುಂಬ ಸಣ್ಣಕ್ಕಿರ್ತಾರೆ, ಬಟ್ ಹಲ್ಕ್ ಥರ ಕೆಲಸ ಮಾಡ್ತಾರೆ, ತುಂಬ ಶ್ರಮಜೀವಿ. ಆ, ಶರವಣ್ ಸರ್ ತುಂಬ ನಮ್ಮ ಸಿನಿಮಾಗೆ ಪ್ಲಸ್. ಯಾಕಂದರೆ ನೋಡ್ತೀರ, ನಾವು ಸಿನಿಮಾ ಸ್ಟಾರ್ಟ್ ಆದಾಗ ನಮ್ಮ ಸಿನಿಮಾ ನೇಟಿವಿಟಿ ಹಿಂಗಿರುತ್ತೆ, ಕಲರ್ ಗ್ರೇಡಲ್ಲಿ ಹಿಂಗೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಅಂದಾಗ ಪ್ರತಿಯೊಂದಕ್ಕೂ ಕೂತು ವರ್ಕ್ ಮಾಡಿದವರು ಶರವಣ ಸರು. ಈಗ ನಾವು ಒಂದಿಷ್ಟು ಮನೆಗಳಿಗೆ ಅವ್ರದ್ದು ಪ್ರಾಪರ್ ಪೇಂಟ್ ಇರುತ್ತೆ, ನಾವು ನಮ್ಮ ಸಿನಿಮಾಗೆ ಹೇಗೆ ಬೇಕು ಅಂತ ಇಡೀ ಒಂದು ಸ್ಟ್ರೀಟನ್ನೇ ಪೇಂಟ್ ಮಾಡಿ ಅವ್ರಿಗೆ ರೀಪೇಂಟ್ ಮಾಡಿಕೊಟ್ಟಿದ್ದೀವಿ. ಅದು ಎಲ್ಲದಕ್ಕೂ ಕಾರಣ ಶರವಣ ಸರ್. ಅದು ನಮಗೆ ತುಂಬ ಸ್ಟ್ರೆಂತು, ತುಂಬ ಚೆನ್ನಾಗಿ ವರ್ಕ್ ಮಾಡಿಕೊಟ್ಟಿದ್ದಾರೆ Sharavana sir, thank you so much. ಹಾಗೆ ಪ್ರದೀಪ್ ಆ್ಯಂಡ್ ಪ್ರವೀಣ್ ಸರ್, ಮೊದಲನೇ ಸರಿ ನಾವು ಅವ್ರನ್ನೆಲ್ಲ ಭೇಟಿ ಮಾಡಿದಾಗ, ಸರ್ ಈ ಥರ ನಾವು ಹೊಸಬ್ರು ಆ, ಸ್ನೇಹಿತರೆಲ್ಲ ಸೇರ್ಕೊಂಡು ಒಂದು ಸಿನಿಮಾ ಮಾಡ್ತಾಯಿದ್ದೀವಿ, ಒಂಚೂರು ನಮ್ಮ ಸಿನಿಮಾಗೆ ಹೆಲ್ಪ್ ಮಾಡಬೇಕು ಸರ್, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡಾಗ ತುಂಬ ಅದ್ಭುತವಾಗಿ, ತುಂಬ ಇನ್ನೋಸೆಂಟಾಗಿ ನಮ್ಮ ಟೀಮ್ ಜೊತೆ ಟ್ರಾವೆಲ್ ಮಾಡಿಕೊಂಡು ಇವತ್ತು ಈ ಥರದ ಅದ್ಭುತವಾದ ಸಾಂಗ್ಗಳು ಕೊಟ್ಟಿದ್ದಾರೆ. Pradeep sir and Praveen sir, thank you so much.
ಹಾಗೆ ರಾಕೇಶ್ ಆಚಾರ್ಯ ಅವರು ಈ ಸಿನಿಮಾದ ಜೀವಾಳ, ಬ್ಯಾಕ್ಗ್ರೌಂಡ್ ಸ್ಕೋರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ರಾಕೇಶ್ ಆಚಾರ್ಯ ಅವ್ರಿಗೆ thank you so much. ನಮ್ಮ <laughs> ಕೋರಿಯೋಗ್ರಾಫರಿಗೆ ಬಂದರೆ <laughs> ತುಂಬ ನಗು ಬರುತ್ತೆ, ಯಾಕೆಂದರೆ ನನಗೆ ಡ್ಯಾನ್ಸ್ ಬರಲ್ಲ. ಈ ಸಿನಿಮಾದಲ್ಲಿ ಒಂದು ಸಾಂಗ್ ಶೂಟ್ ಮಾಡಬೇಕಾದ ಪರಿಸ್ಥಿತಿ ಮೂಮೆಂಟಲ್ಲಿ ಏನಾಗ್ತಿತ್ತು, ನಾವು ಡೈಲಿ ಸೀಕ್ವೆನ್ಸ್ ಶೂಟ್ ಮಾಡ್ಕೊಂಬಂದು ಎಲ್ಲ ಫ್ರೆಶ್ ಅಪ್ ಆಗ್ತಿದ್ವಿ. ಕೊನೆಗೆ D O P, art director, director, choreographer ಒಂದು ರೂಮಿಗೆ ಕರ್ಕೊಂಡೋಗಿ ಎರಡು ಪೆಗ್ ಎಣ್ಣೆ ಹೊಡೆಸಿ ಸ್ಟೆಪ್ ಹಾಕಿ ಅಂತ ಹೇಳ್ಬಿಟ್ಟು ರಾತ್ರೆಲ್ಲ ಸ್ಟೆಪ್ ಹಾಕಿ ವೀಡಿಯೋ ಮಾಡ್ತಾರೆ. ಅದರಲ್ಲಿ ಬೆಸ್ಟ್ ಪಿಕ್ ಯಾವ ಯಾವ್ದು ಸ್ಟೆಪ್ ಇರುತ್ತೋ ಬೆಳಿಗ್ಗೆ ಅದನ್ನ ಶೂಟ್ ಮಾಡ್ತಾಯಿದ್ರು. ಸೊ ಆ ಒಂದು ಮೆಮೊರಿ ತುಂಬ ಚೆನ್ನಾಗಿತ್ತು. Thank you so much. ನಮ್ಮ ಸಾರಿ ಹೆಸರು ಮರ್ತೋಯ್ತಲ್ಲ, choreographer sir Ravi sir, sorry ಮರ್ತೋಯ್ತು Ravi sir, thank you so much. ಎಣ್ಣೆ ಏಟ್ ಈಗ ಬಂದ್ಬಿಡ್ತು, ಸಾರಿ. ಸೊ ಯಾಕೆಂದರೆ ಡೈರೆಕ್ಟ್ರಿಗೆ ಒಂದಿತ್ತು, ಇದು ಕೊರಿಯೋಗ್ರಫಿ ಥರ ಇರಬಾರ್ದು ಸಾಂಗು, ತುಂಬ ರಿಯಲಿಸ್ಟಿಕ್ ಆಗಿರಬೇಕು ಅಂತಂದಾಗ. ಯಾಕಂದ್ರೆ ನನಗೆ ಫಸ್ಟ್ ಥಿಂಗ್ ಡ್ಯಾನ್ಸ್ ಬರಲ್ಲ, ರಿದಮ್ ಇರಲಿಲ್ಲ ಸರ್. ಸೊ ಹಿಂಗಾಗಿ ಬೇರೆ ಬೇರೆ ಥರದ್ದು ಪ್ರಯತ್ನ ಪಟ್ಟು ಲಾಸ್ಟಲ್ಲಿ ಸಾಂಗ್ಗಳನ್ನೆಲ್ಲ ಮಾಡಿದ್ವಿ. Ravi sir thank you so much. ಹಾಗೆ ನಮ್ಮ ತಂಡದ ಆರ್ಟಿಸ್ಟ್ಗಳೆಲ್ಲ ತುಂಬ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಇವಾಗ ನೀವು ಎಲ್ರಿಗೂ ನೋಡಿದ್ದೀರಾ, ಎಲ್ಲರೂ ಒಬ್ರಿಗಿಂತಲೂ ಒಬ್ಬರು ಚೆನ್ನಾಗಿ ಅಭಿನಯಿಸಿದ್ದಾರೆ. ಜೊತೆಗೆ ನನ್ನ ಸ್ನೇಹಿತ, ಗೆಳೆಯ, ಕ್ಲಾಸ್ಮೇಟ್, ರೂಮ್ಮೇಟ್ ದೀಪು ಡೈರೆಕ್ಟ್ರು. ಸೊ ಈ ಸಿನಿಮಾ ಮಾಡಬೇಕು ಅಂತ ನಾವು ಬಿಫೋರೇ ಪ್ಲ್ಯಾನ್ ಮಾಡಿದ್ವಿ, ಈ ಥರದ್ದೊಂದು ಕಂಟೆಂಟ್ ಮಾಡೋಣ ಕಣೋ, ಎಲ್ಲರೂ ಸೇರಿಕೊಂಡು ಒಂದು ಔಟ್ ಅಂಡ್ ಔಟ್ ಕಾಮಿಡಿ ಜೊತೆ ಒಂದು ವಿಷಯನ ಇಟ್ಕೊಂಡು ಸಿನಿಮಾ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸರಿ ಆಯಿತು ಅಂತ ಸ್ಕ್ರಿಪ್ಟೆಲ್ಲ ಮಾಡ್ತಾಯಿದ್ವಿ. ಇದಕ್ಕೆ ಹರೀಶ್ ಅಂತ ಇನ್ನೊಬ್ಬ ನನ್ನ ಸ್ನೇಹಿತ ಇದ್ದಾರೆ, ನಾವೆಲ್ಲ ಸೇರ್ಕೊಂಡು ಡಿಸ್ಕಸ್ ಮಾಡಿದ್ವಿ. ಮಾಡಿಕೊಂಡು ಸಿನಿಮಾ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದಾಗ ಲೀಡ್ ನಾನಲ್ಲ, ಆವಾಗ ಬೇರೆ ಯಾರನ್ನೋ ಅಂದ್ಕೊಳ್ತಾ ಇದ್ವಿ. ಅಂದ್ಕೊಂಡು ನಾವು ನಾವೇ ಡಿಸ್ಕಸ್ ಮಾಡ್ತಿದ್ವಿ. ಫೈನಲಿ ಏನು ಅಂದ್ಕೊಂಡಾಗ ಬೇಡ ಕಣೋ ನಾವೇ ಮಾಡೋಣ ಅಂತಂದಾಗ ನನಗೆ ಆ ಜವಾಬ್ದಾರಿ ಕೊಟ್ಟರು. ಸೊ ಅವಾಗ ನಾನು ಸರಿ ಕಣ್ರೋ ನೀವೆಲ್ಲ ಹೇಳ್ತಾಯಿದ್ರೆ ಎಲ್ಲರೂ ಸೇರಿ ಸಿನಿಮಾ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅದು ಇವತ್ತು ಇಲ್ಲಿವರೆಗೂ ಬಂದಿದೆ. ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ನಂಬ್ತಾ ಇದ್ದೀನಿ. ಫೈನಲಿ ರಾಜೇಶ್ ಅಣ್ಣ, ನನ್ನ ಗಾಡ್ ಫಾದರ್ ಅವರ ಇಂಡಸ್ಟ್ರೀಲಿ ಇವತ್ತು ಇಲ್ಲಿವರೆಗೂ ಬಂದಿದ್ದೀನಿ. ನನ್ನ ಪ್ರತಿಯೊಂದು ಹೆಜ್ಜೆಯಲ್ಲೂ ಅವ್ರ ಕೈ ಇಟ್ಕೊಂಡು ನಾನು ನಡೆಸಿದ್ದಾರೆ. ರಾಜೇಶ್ ಅಣ್ಣ, thank you so much and love you. ನಿಮ್ಮ ನಿಮ್ಗೆ ನಾ thanks ಹೇಳಿದ್ರೆ ಅದು ಸರಿ ಹೋಗಲ್ಲ. ನಿಮ್ಮ ಈ ಎಲ್ಲ ಹೆಲ್ಪ್ಗೂ ಚಿರಋಣಿಯಾಗಿರ್ತೀನಿ. Thank you, thank you so much. Finally Arasayya September ಹತ್ತೊಂಬತ್ತಕ್ಕೆ ಬರ್ತಾ ಇದ್ದಾನೆ. ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ, ಆರೈಕೆ ನಮ್ಮ ತಂಡದ ಮೇಲಿರಲಿ. ನಿಮಗೆ ಈ ಸಿನಿಮಾ ಇಷ್ಟ ಆಗುತ್ತೆ ಅಂತ ನಂಬಿದ್ದೀನಿ. ಇಷ್ಟ ಆದರೆ ನಾನು ಹೇಳೋದು, ನಿಮ್ಮ ಚಿಕ್ಕ ಮಗುವಿಂದ ಹಿಡಿದು ದೊಡ್ಡೋರ್ವರೆಗೂ ಕೂತ್ಕೊಂಡು ನೋಡೋ ಸಿನಿಮಾ. ನಿಮಗಿಷ್ಟ ಆದರೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಪ್ರತಿಯೊಬ್ಬರಿಗೂ ಹೇಳಿ. ನಾನು ಅಷ್ಟೇ ರಿಕ್ವೆಸ್ಟ್ ಮಾಡೋದು. ಇದು ಒಂದು ಹೊಸ ತಂಡ, ಒಂದು ಹೊಸ ಕತೆ ಜೊತೆಗೆ ಬರ್ತಾ ಇದ್ದೀವಿ. ನಮ್ಮ ಎಲ್ಲರೂ ಪ್ರಯತ್ನಕ್ಕೂ ನಿಮ್ಮ ಪ್ರೀತಿ ಬೇಕು, ಆರೈಕೆ ಬೇಕು ಅಂತ ಹೇಳ್ಕೊಳ್ತಾ ಇದ್ದೀನಿ. Thank you so much, thank you so much.
Thank you.
Sir sir ಇಲ್ಲ ಸರ್, ನಾನು ತಮಿಳ್ ಬರಲ್ಲ, ಸೊ ಬೇರೆದವ್ರು ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಸರ್.
Yogi Babu sir,
ಅಂದರೆ ನಾವು ಅಂದ್ಕೊಂಡ್ವಿ ಸರ್, ನನಗೆ ತಮಿಳು ಫ್ಲೂಯೆಂಟ್ ಆಗಿಲ್ಲ ಅಣ್ಣ, ನಿನ್ನ ಆಶೀರ್ವಾದ ಇದ್ದರೆ ಕಲ್ತ್ಬಿಡ್ತೀನಿ ಬೇಗ. Thank you
ಕನ್ನಡದ ಯೋಗಿ ಬಾಬು ಸರ್ ಅಂತ ಅದಕ್ಕೆ ಕರೆಯೋದು. ಹಾ ಹೌದು, ಕ್ವಶನ್ ಅವ್ರು ಸ್ವಲ್ಪ ಪ್ರೆಸ್ ಅವ್ರದ್ದೆಲ್ಲ ಕ್ವಶನ್ ಆದ್ಮೇಲೆ ಕೇಳೋಣ ಅಂತ.
ಸರ್. ಈಗ ಕೇಳಿ ಮ್ಯಾಮ್,
ಏನಾದರೂ ಪ್ರಶ್ನೆಗಳಿದೆಯಾ?
ಏನಾದರೂ ಪ್ರಶ್ನೆ ಇದೆಯಾ sir? Okay, thank you sir, thank you so much.
So Arasayyana Prema ಪ್ರಸಂಗವನ್ನ ಸ್ಕ್ರೀನಲ್ಲಿ ನಾವು ನೋಡ್ತೀವಿ, ಆದರೆ ರಿಯಲ್ ಲೈಫಲ್ಲಿ ಹಿಂಗೇನಾದರೂ ಒಂದು ಆಪರ್ಚುನಿಟಿ ಸಿಕ್ಕಿದ್ರೆ ಹೆಂಗೆ ಪಟಾಯಿಸ್ಕೊಳ್ತೀರಾ ಅಂತ. ಸಿನಿಮಾದಲ್ಲಿ ಅವ್ರು ಬೀಳ್ತಾರೋ ಇಲ್ವೋ ಅದೆಲ್ಲ ಆಮೇಲಿನ ಕತೆ. ಸೊ ನಿಮ್ಗೊಂದು ಚಾನ್ಸ್ ಕೊಟ್ಟರೆ ಒಂದು ನಿಮಿಷದಲ್ಲಿ ಒಂದು ಸ್ವಲ್ಪ ನೋಡೋಣ ರಿಯಲ್ ಕಣ್ಮುಂದೆ ಅಂತ.
ಇಲ್ಲ ಮೇಡಮ್, ನನ್ನ ಯೋಗ್ಯತೆ ನನಗೆ ಗೊತ್ತು. ಲೈವಲ್ಲಿ ಎಲ್ಲ ಪ್ರಪೋಸ್ ಮಾಡಿದ್ರೆ ಯಾವ ಹುಡುಗಿ ಬೀಳಲ್ಲ ಅಂತ ನನಗೆ ಗೊತ್ತು. ಟ್ರೈಯೇ ಮಾಡೋಕ್ಕೋಗಲ್ಲ. ಸಿನಿಮಾದಲ್ಲಿ ಏನೋ ಒಂದು ವಿಷಯ ಇದೆ, ಗೊತ್ತಿಲ್ಲ ಜನ ಹೆಂಗೆ ತಗೊಳ್ತಾರೆ ಏನು ಎತ್ತ ಅಂತ ನೋಡುವ ಮೇಡಮ್. ಲೈವಲ್ಲಂತೂ ನಾನು ಆ ಥರದ ಸಾಹಸಕ್ಕೆ ಹೋಗಲ್ಲ. ನಾನು ಯಾ ಮದುವೆ ಆಗ್ಬೇಕಾದ್ರೂ ಎಣ್ಣೆ ನೋಡಿಲ್ಲ, ನಮ್ಮ ಅಕ್ಕನ ಮಗಳನ್ನೇ ಮದುವೆ ಆಗಿದ್ದೀನಿ.
ಅವ್ವ ಸೂಪರ್.
ಯಾಕೆಂದರೆ ನೋಡೋಕೆ ಹೋದ್ರೆ ಒಪ್ತಾರೋ ಒಪ್ತಾರೋ ಒಪ್ಪಲ್ವೋ ಗೊತ್ತಿಲ್ವಲ್ಲ, ಅದಕ್ಕೆ ರಿಸ್ಕೇ ಬೇಡ ಅಂತ. Thank you so much madam.
ಇಲ್ಲ ಸರ್, ಮನುಷ್ಯನ ವ್ಯಕ್ತಿತ್ವ ಮುಖ್ಯ, ಅದೇ ಕೊನೆಗುಳಿಯೋದು. ಅದ್ರಲ್ಲಿ ಒಪ್ಟಿ ಇವಾಗ ಮದುವೆ ಆಗಿದ್ದೀರಲ್ಲ, ಇನ್ನೇನು ಬೇಕು.
ಅಷ್ಟೇ.
ಓಕೆ, ಸೊ ಇವಾಗ ಅರಸಿ ಹತ್ರ ಸ್ವಲ್ಪ ಮಾತಾಡೋಣ.
Hi,
S, ಯಾ, ಸೊ ಏನಾದರೂ ಪ್ರಶ್ನೆ ಹೀರೋಯಿನಿಗಿದ್ರೆ? ಹಾ, ಇಲ್ಲ, ಅವ್ರಿಗೊಂದು ಕ್ವಶನ್ ಇದ್ರೆ, ಇಲ್ಲಾಂದ್ರೆ ಮುಗಿಸ್ಬಿಡೋದು ಅಷ್ಟೆ. Okay, that's it. So ಪ್ರಶ್ನೆಗಳೆಲ್ಲ ಮುಗ್ದಿದೆ ಅನ್ಕೊಳ್ತೀನಿ. ಧನ್ಯವಾದಗಳು.
thank you thank you ಎಲ್ಲರಿಗೂ ತುಂಬ ಧನ್ಯವಾದಗಳು. ನೀವೆಲ್ಲ ನಮ್ಮ ಜೊತೆ ಇರೋದು ನಂಗೆ ಬಹಳ ಸಂತೋಷ ಇದೆ. ರಾಜೇಶ್ ಸರ್, ದೀಪು ಅವರೇ, ಹಾಗೆ ಎಲ್ಲರೂ ತುಂಬ ತುಂಬ ಧನ್ಯವಾದ. ನನ್ನ ಮೊದಲನೇ ಸಿನಿಮಾ ಇದು. ಸೊ the ನಮ್ಮ ನಿರ್ದೇಶಕರಾದ ದೀಪು ಅವರು ಅವ್ರು ನನ್ನ ಚೂಸ್ ಮಾಡಿದ್ದಕ್ಕೆ, ಮಹಾಂತೇಶ್ ನೀವು ನನ್ನ ರೆಫರ್ ಮಾಡಿದ್ದಕ್ಕೆ ತುಂಬ ತುಂಬ thanks.
ನಾನು ಎಲ್ಲರೂ ಮಾತಾಡಿದೆ, ರಶ್ಮಿತಾ ಸಾರಿ ನಿಮ್ಮ ಬಗ್ಗೆ ಮರ್ತುಬಿಟ್ಟೆ, ದಯವಿಟ್ಟು ಕ್ಷಮೆ ಇರಲಿ. ಇವ್ರು ನಮ್ಮ ಸಿನಿಮಾಗೆ ಸೆಲೆಕ್ಟ್ ಆಗಿದ್ದು ಹೇಗೆ ಅಂತ ಅದೊಂದು ಹೇಳ್ಬಿಡ್ತೀನಿ.
ಒಂದು ಸಿನಿಮಾ ಮಾಡ್ತಾಯಿದ್ವಿ ನಾನು ಇವರು, ಗುಡುಗುಡಿಯ ಸೇದಿ ನೋಡಂತ. ಆ ಸಿನಿಮಾದಲ್ಲಿ ಇವ್ರು ನನಗೆ ಪರಿಚಯ ಆದಾಗ ನಾವು ಈ ಕತೆ ಬರ್ಕೊಂಡಾಗ ಈ ಪಾತ್ರಕ್ಕೆ ರಶ್ಮಿಕಾ ಅವ್ರನ್ನ ರಶ್ಮಿತಾ ಅವ್ರನ್ನ ಸ ಒಂದು ಸಾರಿ ಕೇಳೋಣ ಅಂತ ಹೋಗಿದ್ವಿ. ಆಗ ಹೋದಾಗ ಮೇಡಮ್ ಈ ಥರದ್ದೊಂದು ಕತೆ ಬರ್ಕೊಂಡಿದ್ದಾರೆ ದೀಪು ಅಂತ ಡೈರೆಕ್ಟ್ರು, ಒಂದು ಸಾರಿ ನಿಮ್ಮ ನರೇಷನ್ ಕೊಡ್ತಾರೆ, ಒಂದು ಸಾರಿ ಕತೆ ಕೇಳಿ ಅಂತ. ಒಂದು ಕಾಫಿ ಡೇ ಎಲ್ಲ ಹೋಗಿ ಕತೆ ಎಲ್ಲ ಹೇಳಿದ್ವಿ, ಎಲ್ಲ ಆಯಿತು. ಇವ್ರಿಗೆ ಕತೆ ಕೇಳಿ ಭಾಳ ಖುಷಿ ಆಯಿತು. ಸರಿ ದೀಪು ಅವರ ಹೀರೋ ಯಾರು ಅಂತ ಕೇಳಿದ್ರು. ನಾನು ಪಕ್ಕದಲ್ಲೇ ಕೂತಿದ್ನಲ್ಲ, ಆ ಕಡೆ ತಿರುಗ್ಬಿಟ್ಟೆ, ದೀಪು ನೀನೇ ಹೇಳು ದೀಪು ಅಂತ. ಸೊ ಆವಾಗ ಮಹಾಂತೇಶ್ ಅವರ ಹೀರೋ ಅಂತ. ಹೌದಾ, ಓಕೆ ಓಕೆ ದೀಪು ಅವರು, ಓಕೆ ನನಗೊಂದು ಎರಡು ದಿನ ಟೈಮ್ ಕೊಡಿ ಹೇಳ್ತೀನಿ ಅಂದರು. ಆಮೇಲೆ ಕಾಫಿ ಕುಡಿದ್ಮೇಲೆ ಇಲ್ಲ ನಾನು ಈ ಸಿನಿಮಾ ಮಾಡ್ತೀನಿ ಅಂತಂದರು. ಕಾಫಿ ಕುಡಿಯೋದ್ರಲ್ಲಿ ಇನ್ನೊಂದು ಚೂರು ಡೈರೆಕ್ಟ್ರ್ ಕನ್ವಿನ್ಸ್ ಮಾಡಿದ್ರು. ಕಾಫಿ ಕುಡಿಯೋದ್ರಲ್ಲಿ ಮತ್ತೆ ಓಕೆ ಮಾಡಿ ಇವತ್ತು ಈ ಸಿನಿಮಾದಲ್ಲಿ ಒಂದು ಅದ್ಭುತವಾದ ಪಾತ್ರ ಮಾಡಿದ್ದಾರೆ ರಶ್ಮಿತಾ ಅವರೇ. ನಿಮ್ಮ ಬದುಕು ಬಂಗಾರ ಆಗಲಿ, ಈ ಸಿನಿಮಾದಿಂದ ಇನ್ನೂ ಯಥೇಚ್ಛವಾಗಿ ಒಳ್ಳೊಳ್ಳೆ ಕ್ಯಾರೆಕ್ಟರ್ಗಳು ಸಿಗಲಿ ಅಂತ ಮನ್ಸಾರ ಹಾರೈಸ್ತೀನಿ. One second, all the best Rashmita.
Thank you. ಇದೇ ಪ್ರಶ್ನೆ ಆಗಿತ್ತು ಆ್ಯಕ್ಚುಲಿ, ನೀವು ಹೀರೋ ಅಂದ ತಕ್ಷಣ ರಿಯಾಕ್ಷನ್ ಹೇಗಿತ್ತು ಅಂತ ಆಲ್ರೆಡಿ ಆನ್ಸರ್ ಸಿಕ್ತು. ಧನ್ಯವಾದಗಳು ಸರ್. ಒಂದು ಗ್ರೂಪ್ ಫೋಟೋಗೆ ದಯವಿಟ್ಟು ಪ್ಲೀಸ್.
ನನ್ನ ಆತ್ಮೀಯ ಸ್ನೇಹಿತರು ರಾಜೇಶ್ ಗೌಡ್ರು ನಿರ್ದೇಶನದ Arasayyana Prema Prasanga ಯಶಸ್ವಿಯಾಗಿ ತೆರೆ ಕಾಣಲಿ, ಯಶಸ್ವಿಯಾಗಿ ನೂರು ದಿವಸ ಚಿತ್ರಮಂದಿರ ಓಡಲಿ ಅಂತೇಳಿ ನಾವೆಲ್ಲ ಸಹಕಾರ ಇದ್ದೇ ಇರುತ್ತೆ. ಮತ್ತು ನಾವು ಸಹಿತ ತಮ್ಮ ಜೊತೆ ಸೇರಿಕೊಂಡು ಅದ್ದೂರಿಯಾಗಿ ಮತ್ತೊಮ್ಮೆ ಎಲ್ಲ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಮಾಡೋಕ್ಕೆ ಪ್ರಯತ್ನಪಟ್ಟು ಯಶಸ್ವಿಯಾಗಿ ತೆರೆ ಕಾಣಲಿ ಅಂತ ನಾನು ಆಶಿಸ್ತೀನಿ.
ನಮ್ಮ ತೇಜು ಮಸಾಲಾ ಕಂಪನಿಯ ಸಿ ಎ ಆದ ರಾಜೇಶ್ ಅವರು ಸುಮಾರು ದಿನಗಳಿಂದ ಬಂದು ಈ ಥರ ಒಂದು ಮೂವಿ ಮಾಡ್ತೀವಿ ಅಂದಾಗ ನನಗೆ ಆಶ್ಚರ್ಯ ಆಯಿತು. ಬಟ್ ಅವರು ಆಲ್ರೆಡಿ ಸುಮಾರು ಎಲ್ಲ ಪ್ರೊಡ್ಯೂಸರ್ಗಳಿಗೂ ಅವರು ಸಿ ಎ ಆಗಿ ಅಪಾಯಿಂಟ್ ಆಗಿದ್ದಾರೆ. ಬಟ್ ನಮಗೆ ಎಲ್ಲೋ ಒಂದು ಕಡೆ ಈ ಸಿನಿಮಾ ಹೆಸರು ಕೇಳಿದಾಗ ಇದು ಒಂದು ಹೊಸ ಕಾಮಿಡಿ ಚಿತ್ರ ಮಾಡ್ತಾ ಇದ್ದಾರೆ, ಮಾಡಿ ಒಳ್ಳೇದಾಗ್ಲಿ ಅಂತ ಅವತ್ತೂ ಕೂಡ ಹೇಳಿದ್ವಿ. ನಮ್ಮ ಕಡೆಯಿಂದ ಏನು ಸಹಕಾರ ಬೇಕು ಕೊಡ್ತೀವಿ ಅಂತಲೂ ಹೇಳಿದ್ವಿ. ಈಗಲೂ ಕೂಡ ಅದೇ ಥರ ನಡ್ಕೋತಾ ಇದ್ದೀವಿ. ಮುಂದೆ ಈ ಚಿತ್ರ ಯಶಸ್ವಿಯಾಗಿ ಕನ್ನಡ ನಾಡಿನಾದ್ಯಂತ ಒಳ್ಳೆ ಯಶಸ್ವಿ ಆಗಲಿ ಅಂತ ನಮ್ಮ ಕಡೆಯಿಂದ ಹಾರೈಸ್ತಾ ಇದ್ದೀವಿ. Thank you.
ಎಲ್ರಿಗೂ ನಮಸ್ಕಾರ. Doctor Rajkumar Academy of Civil for Civil Services ಕಡೆಯಿಂದ ಆ, ನಮ್ಮ ಸಿ ಎ ಆಗಿರೋ ಡಾಕ್ಟರ್ ಸಾರಿ ರಾಜೇಶ್ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್. ರಾಜೇಶ್ ಅವ್ರ ಬಗ್ಗೆ ಒಂದು ಮಾತು ಹೇಳ್ಬಹುದು, ನಾನು ಫೈವ್ ಇಯರ್ಸಿಂದ ನೋಡ್ತಾ ಇದ್ದೀನಿ. ಅವ್ರು ಏನು ಮಾಡಿದ್ರು ತುಂಬ ಪ್ಯಾಷನಿಂದ ಮಾಡ್ತಾರೆ. ಅವರು ಸಿ ಎ ಆಗಿರ್ಬೋದು, ಅವ್ರ ಜಿಮ್ ಆಗಿರ್ಬೋದು, ಅಥವಾ ಪ್ರೊಡಕ್ಷನ್ ಆಗಿರ್ಬೋದು, ಆ, ಪ್ರತಿಯೊಂದು. ಈಗ ಎಲ್ ಎಲ್ ಬಿ ಕೂಡ ಮಾಡಿದ್ದಾರೆ. ಸೊ ಎಲ್ಲ ಸೇರಿಸಿ ನೋಡಿದ್ರೆ ಅವರು he is full of passion and I wish ಹಾಂ, Arasayyana Prema Prasanga ಬಗ್ಗೆ ನಾನು ಹೇಳ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಹಾಡು ಫಸ್ಟ್ ನೋಡಿದ್ದೆ, ತುಂಬ ಚೆನ್ನಾಗಿದೆ ರಾಜೇಶ್ ಅವರೇ, and I wish you all the best. May it hit a century.
Thank you ma'am, thank you so much, ಧನ್ಯವಾದಗಳು. Yes, thank you. ಹಾಗೆ ನಮ್ಮೊಂದಿಗೆ ಸ್ಯಾಂಡಲ್ವುಡ್ನ ಹೆಸರಾಂತ ನಿರ್ಮಾಪಕರಿದ್ದಾರೆ ಶ್ರೀಯುತ ನವರಸನ್ ಸರ್, ದಯವಿಟ್ಟು ವೇದಿಕೆಗೆ ಬರ್ಬೇಕಾ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಅಂದೊಂದಿತ್ತು ಕಾಲದ ಪ್ರೊಡ್ಯೂಸರ್ ಶ್ರೀಯುತ ಸುರೇಶ್ ಸರ್, ದಯವಿಟ್ಟು ವೇದಿಕೆಗೆ ಬರಬೇಕು.
ನೀವು ಬನ್ನಿ, ನೀವು ಇಲ್ಲಿಲ್ಲ ಅಂದ್ರೆ ನಮ್ಗೆ ಧೈರ್ಯ ಬರಲ್ಲ, ಬನ್ನಿ.
ಸರ್ ಬನ್ನಿ ಸರ್. Suresh,
Arasayyana Prema Prasanga ನಮ್ಮ ರಾಜೇಶ್ ಸರ್ ತುಂಬ ಇಷ್ಟಪಟ್ಟು, ಅಂದರೆ ಆ ಒಂದು ಫ್ಯಾಷನ್ನಿಂದ ಈ ಸಿನಿಮಾನ ಮಾಡಿ ಒಂದು ಏನಂತಾರೆ, ಈಗ ನಾನು ಪ್ರೊಡಕ್ಷನಲ್ಲಿದ್ದಾಗ ಅವರು ನಮ್ಮದು ಸಿ ಎ ಆಗಿ ಸುಮಾರು ನಂದು ಒಂದು ಐದಾರು ವರ್ಷದಿಂದ ನಮ್ಮ ಅಕೌಂಟ್ಸ್ ಆಗ್ಬೋದು ಪ್ರತಿಯೊಂದು ಅವರೇ ಮ್ಯಾನೇಜ್ ಮಾಡ್ತಿರೋದು. ಇವತ್ತು ಎಮ್ ಎಮ್ ಬಿ ಲೆಗೆಸಿ ಆಗ್ಬೋದು, ಎಲ್ಲ ಪ್ರತಿಯೊಂದು ಅವರೇ ನೋಡ್ಕೊಳ್ಳೋದು. ಅಂಥ ಒಂದು ಇದು ಬಾಂಧವ್ಯ ನನಗೂ ಅವ್ರಿಗಿದೆ. ಬಟ್ ಇದ್ರೂ ಈ ಸಿನಿಮಾ ಒಂದು ಫ್ಯಾಷನ್ ಇಟ್ಕೊಂಡು ಒಂದು ಕಾಮಿಡಿ ಜಾನರಲ್ಲಿ ಈ ಸಿನಿಮಾನ ತರಬೇಕು ಅಂತೇಳಿ ತುಂಬ ಪ್ರಯತ್ನ ಪಟ್ಟು ಮಾಡಿದ್ದಾರೆ. ಮಾಂತೇಶ್ ಆಗ್ಬೋದು, ಮತ್ತು ರಶ್ಮಿತಾ ಅವರಾಗಿರ್ಬೋದು, ಮಿಕ್ಕಿದ ನಮ್ಮ ಡೈರೆಕ್ಟರ್ ದೀಪು ಅವರು ಹೊಸ ಪ್ರಯತ್ನ, ಫಸ್ಟ್ ಸಿನಿಮಾ ಆದರೂ ಒಂದು ಒಳ್ಳೆ ಕಾಮಿಡಿ ಜಾನರ್ನ ಕೊಡಬೇಕು ಅನ್ನೋ ಉದ್ದೇಶದಲ್ಲಿ ಈ ಸಿನಿಮಾ ಮಾಡಿದ್ದಾರೆ. ಬಟ್ ಅವರು ಮಾಡಿರೋಂಥ ಪ್ರಯತ್ನ ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕು ನಿಮ್ಮೆಲ್ಲರ ಮುಂದೆ ಬರ್ತಾಯಿದೆ. ಅರಸಯ್ಯನ ಅರಸಿ ಅಂತ ಕೇಳ್ಕೊತೀನಿ ಕನ್ನಡ ಜನತೆ ಹತ್ರ, ಯಾಕಂದರೆ ಇವಾಗ ಕಾಮಿಡಿ ಜಾನರ್ಗಳು ಚೆನ್ನಾಗಿ ವರ್ಕ್ ಆಗ್ತಿದೆ. ಅದೇ ಥರ ಈ ಸಿನಿಮಾನು ವರ್ಕ್ ಆಗಲಿ ಅಂತ ಒಂದು ಆಶಿಸ್ತಾ ಇದ್ದೀನಿ. Thank you Rajesh sir, all the best, ಒಳ್ಳೇದಾಗಲಿ. ಈ ಸಿನಿಮಾದಲ್ಲಿ ನಿಮಗೊಂದು ನೂರು ಕೋಟಿ ಕ್ಲಬ್ ಸೇರಿ ಅಂತ ಕೇಳ್ಕೊತೀನಿ. ಹಂಗೆ ನಮ್ಮ ಸುರೇಶ್ ಸರ್ದು ಸಿನಿಮಾ ರಿಲೀಸ್ ಆಗಿದೆ ಇವತ್ತು, ಅಂದೊಂದಿತ್ತು ಕಾಲ. ಆಲ್ the best Suresh ಅಣ್ಣ, ಒಳ್ಳೆ ರಿಪೋರ್ಟು ಬಂದಿದೆ, ಒಳ್ಳೇದಾಗಬೇಕು. ನೀವು ನೀವು ಒಂದು ಕ್ಲಬ್ ಸೇರ್ಕೋಬೇಕು.
ಖಂಡಿತ ಖಂಡಿತ. ಕಿಂಗ್ ಕ್ಲಬ್ ಎಲ್ರಿಗೂ ನಮಸ್ತೆ. ನಮ್ಮ ಸ್ನೇಹಿತರು ರಾಜೇಶ್ ಸಾರು ಅಂದರೆ ಎಲ್ಲ ತೇಜು ಮಸಾಲ ಹೇಳಿದ್ರು, ಸಿನಿಮಾ ಮಾಡ್ತಾ ಇದ್ದೀವಿ ಅಂತ ಹೋಗಿ ಡಿಸ್ಕಸ್ ಮಾಡಿ ಹೇಳಿದ್ದಾರೆ ಮುಂಚೆನೆ. ನಮಗೆ ಸಿನಿಮಾ ಎಲ್ಲ ಆದಮೇಲೆ ಹೇಳಿದ್ದಾರೆ ನಾನು ಸಿನಿಮಾ ಮಾಡಿದ್ದೀನಿ ಅಂತ. ನೋಡಿ ಹೆಂಗಿದೆ ಕಾಕತಾಳೀಯ ಅಂದರೆ ಇದೆ. ನಮಗೆ ಸಿನಿಮಾ ಮುಗಿಸ್ಕೊಂಡು ಬಂದರು ನಮ್ಮ ಹತ್ರ, ಸರ್ ನಮ್ಮ ಸಿನಿಮಾ ಒಂದು ಮುಗ ನಮ್ಮದೊಂದು ಸಿನಿಮಾ ಮುಗ್ದೈತೆ ಅಂತ ಬಂದು ಹೇಳಿದ್ರು. Thank you Rajesh sir ಅಂತ ಹೇಳಿದೆ. ಹಾಗೆ ನೋಡಿದೆ ಟ್ರೈಲರ್ ತುಂಬ ಚೆನ್ನಾಗಿದೆ, ಒಳ್ಳೆ ಕಾಮಿಡಿಯಾಗಿ ಸೂಪರಾಗಿದೆ. ಹಾಡು ಹಾಡುಗಳೊಂದು ಎರಡು ಎರಡು ಸೂಪರ್ ಚೆನ್ನಾಗಿ ಬಂದಿದೆ. Rajesh sir thank you, thank you so much. ಇದೇ ಹತ್ತೊಂಬತ್ತನೇ ತಾರೀಕು ಇದೇ ಸಿನಿಮಾ ರಿಲೀಸ್ ಆಗ್ತದೆ. ಎಲ್ಲರೂ ಥಿಯೇಟ್ರಲ್ಲೇ ಹೋಗಿ ಸಿನಿಮಾ ನೋಡಿ ರಾಜೇಶ್ ಸರ್ಗೆ ಒಳ್ಳೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ರಾಜೇಶ್ ಸರ್, ನಂದು ಸು ಖಂಡಿತ ನಾನು ಸುಧಾ ನಿಮ್ಗೆ ಸಪೋರ್ಟಾಗಿ ನಿಂತ್ಕೊತೀನಿ. ಎಲ್ರಿಗೂ ಒಳ್ಳೇದಾಗಲಿ.
thank you sir, thank you. ಚಿತ್ರತಂಡದ ಪರವಾಗಿ ಒಂದು ಬೊಕ್ಕೆಯನ್ನು ನೀಡ್ತಾರೆ ನಮ್ಮ ಪ್ರೊಡ್ಯೂಸರ್.
ನಮಗೆ ಕೊಟ್ಟಿಲ್ಲ.
ಎಷ್ಟು ಮಾತಾಡಿದ್ರೂ ಕಮ್ಮಿ ಆಗುತ್ತೆ. ಈ ಸಿನಿಮಾ ಶುರುವಾಗಿದ್ದ ದಿನದಿಂದಲೂ ಜೊತೆಯಲ್ಲಿದ್ದೀನಿ ನಾನು. ಸಿನಿಮಾ ಬರೀ ಕಾಮಿಡಿ ಜೋನರಲ್ಲ, ನಗ್ತಾ ನಗ್ತಾ ಕಣ್ಣಂಚಲ್ಲಿ ಒಂದು ಚಿಕ್ಕ ನೆನಪಿನ ಬಿಂದು ಬಂದು ನಿಂತು ಬಿಡುತ್ತೆ ಸಿನಿಮಾದಲ್ಲಿ. ಅದ್ಭುತವಾದ ಹಾಡುಗಳು, ಒಳ್ಳೆ ಅಭಿನಯ, ಒಳ್ಳೆ ಕತೆ, ಇದೆಲ್ಲವನ್ನೂ ಜೊತೆಯಲ್ಲಿ ಕರ್ಕೊಂಡೋಗಿರ್ತಕ್ಕಂಥ ನಿರ್ದೇಶಕರು, ಅವ್ರಿಗೆ ಕಣ್ಣ ಕಣ್ಣಾಗಿರ್ತಕ್ಕಂಥ ಛಾಯಾಗ್ರಾಹಕರು, ಅವರಿಬ್ಬರ ಮಾತುಗಳಿಗೆ ಸಂಗೀತವನ್ನು ಕೊಟ್ಟಂಥ ಸಂಗೀತ ನಿರ್ದೇಶಕರು, ಇವರೆಲ್ಲರನ್ನೂ ಒಟ್ಟುಗೂಡಿಸಿ ಕರ್ಕೊಂಡೋಗಿರ್ತಕ್ಕಂಥ ನಮ್ಮ ರಾಜೇಶ್ ಸಾರು. ಸಿನಿಮಾ ಖಂಡಿತವಾಗ್ಲೂ ದೊಡ್ಡ ಮಟ್ಟಕ್ಕೆ ಗೆಲ್ಲುತ್ತೆ. ಯಾಕೆ ಅಂತಂದರೆ ಕನ್ನಡಕ್ಕೆ ಮತ್ತ ಈಗ ಒಂದು ಒಳ್ಳೆಯ ಯುಗ ಆರಂಭ ಆಗಿದೆ. ಅದನ್ನು ಈ ಸಿನಿಮಾ ಹಾಗೆ ಮುಂದುವರ್ಸ್ಕೊಂಡು ಹೋಗುತ್ತೆ. Arasayyana Prema Prasanga ಇಡೀ ತಂಡಕ್ಕೆ ಒಳ್ಳೆಯದಾಗಲಿ. ಎಲ್ಲರೂ ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಿ ಹರಸಿ ಹಾರೈಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Thank you. ಹಾಗೆ ನಿರ್ದೇಶಕರಾದಂಥ ಸಂತೋಷ್ ಸರ್ ನಮ್ಮೊಂದಿಗಿದ್ದಾರೆ, ದಯವಿಟ್ಟು ವೇದಿಕೆಗೆ ಬರಬೇಕು.
ಎಲ್ರಿಗೂ ನಮಸ್ಕಾರ. ಬಂದಿರುವಂಥ ಗಣ್ಯರಿಗೆಲ್ರಿಗೂ ನಮಸ್ಕಾರ. ಎರಡು ವಿಷಯ ಬಂದಿರೋದು, ಎರಡು ವಿಷಯಕ್ಕೆ ನಮ್ಮ ರಾಜೇಶ್ ಸರ್ ನಮ್ಮ ಜಿ ಸಿನಿಮಾದ ಆಡಿಟರು, ಅವರು ಪರಿಚಯ ಆಗಿದ್ದು ಟೂ ತೌಸಂಡ್ ಟ್ವೆಂಟಿ ಟೈಮಲ್ಲಿ ಅನ್ಸುತ್ತೆ, ಒಂದು ನಾಲ್ಕೈದು ವರ್ಷ ಹಿಂದೆ ಪರಿಚಯ ಆದರು. ಆದರೆ ಅದಕ್ಕಿಂತ ಮುಂಚೆ ನಾವು ಈ ಸಿ ಎಗಳನ್ನ ಎರಡೆರಡು ವರ್ಷಕ್ಕೆಲ್ಲ ಚೇಂಜ್ ಮಾಡ್ಕೊಂಡೇ ಬರ್ತಾ ಇದ್ವಿ, ಒಬ್ಬರು ಸೆಟ್ ಆಗ್ತಾ ಇರಲಿಲ್ಲ ನಮಗೆ. ಆದರೆ ರಾಜೇಶ್ ಸರ್ ಬಂದಾದಮೇಲೆ ಅಪ್ಡೇಟ್ಗಳನ್ನ ಅವರೇ ಪಾಪ ಕೇಳ್ತಾರೆ ನಮ್ಗೆ, ನಾವು ಅಪ್ಡೇಟ್ ಕೊಡೋಕ್ಕಿಂತ ಮುಂಚೆ. ಅಷ್ಟು ಒಬ್ಬ ಕ್ಲೈಂಟನ್ನ ನಮ್ಗೆ ಗೊತ್ತು, ನಮ್ಮ ಸಿನಿಮಾದವ್ರದ್ದು ಪರಿಸ್ಥಿತಿಗಳೆಲ್ಲ ಗೊ ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡು ನಮ್ಮನ್ನು ಚೆನ್ನಾಗಿ ನಮ್ಮ ಜಿ ಸಿನಿಮಾಸ್ನ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎರಡನೇದ್ದು ನಮ್ಮ ಮಹಾಂತೇಶ್, ಬಾರೋ ಮೇಲೆ ಬಾರಲ್ಲ. ನಾವು ಇಬ್ಬರು ಒಂದೇ ಊರವರು. ನಾವು ಸುಮಾರು ಒಂದು ಸಿಕ್ಸ್ ಹಂಡ್ರೆಡ್ ಕಿಲೋಮೀಟರ್ ದೂರದಿಂದ ಬೆಂಗಳೂರಿಗೆ ಬಂದಿದ್ದೀವಿ. ನಾನು ತಾಳಿಕೋಟೆ ಹತ್ರ ನಾಗೂರು ಅಂತ, ಇವನು ತಾಳಿಕೋಟೆ ಹತ್ರ ಕೊಡೇಕಲ್ ಕೊಡೇಕಲ್ ಒಂದೇ ತಾಲೂಕವರು, ಒಂದೇ ಊರವರು. ಒಂದು ಅಲ್ಲಂದರೆ ಈ ಮಂಡ್ಯ ಮತ್ತು ಮೈಸೂರು, ಈ ತುಮಕೂರು ಹತ್ತಿರದಲ್ಲಿರೋರಿಗೆಲ್ಲರಿಗೂ ಸಿನಿಮಾ ತುಂಬ ಹತ್ತಿರ ಎಳ್ಕೊಳ್ಳುತ್ತೆ. ಆದರೆ ನಾವೆಲ್ಲ ಆರುನೂರು ಏಳ್ನೂರು ಕಿಲೋಮೀಟ್ರ್ ದೂರದಿಂದ ಬಂದು ಇಲ್ಲಿ ಯಾರು ಗಾಡ್ ಫಾದರ್ಗಳು ಇಲ್ಲದೆ, ಯಾರೂ ಪರಿಚಯ ಇಲ್ಲದೆ ಸಿನಿಮಾ ಒಳಗಡೆ ಒಳಗಡೆ ಎಂಟ್ರಿ ಆಗಿ ಬಂದು ಈ ಮಟ್ಟಕ್ಕೆ ಮಹಾಂತೇಶ್ ಬೆಳೆದಿದ್ದಾನೆ ಅಂದರೆ ಅವನ ಶ್ರಮಕ್ಕೆ ಒಂದು ದೊಡ್ಡ ಚಪ್ಪಾಳೆ ಬರಲಿ ಫಸ್ಟು. ಸಾಧನೆ ಅಂದರೆ ಒಬ್ಬ ಹೀರೋ ಆಗಿ ಇವತ್ತು ಅವನು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾನೆ. ನಮ್ಮ ಕಾಲ್ ಅಂದರೆ ನಾವೆಲ್ಲ ಸಿನಿಮಾ ಅಂದರೆ ಸ್ಕೂಲಲ್ಲಿ ಕಾಲೇಜಲ್ಲಿ ಇರಬೇಕಾದ ಟೈಮಲ್ಲಿ ಜಗ್ಗೇಶ್ ಸರ್ ಈ ಥರದ ಸಿನಿಮಾಗಳನ್ನೆಲ್ಲ ಮಾಡ್ತಾ ಇದ್ದಿದ್ದು, ನಾವು ಅದನ್ನೆಲ್ಲ ತುಂಬ ಎಂಜಾಯ್ ಮಾಡಿದ್ವಿ. ಬಂಡ ನನ್ನ ಗಂಡ ಆ ಥರದ್ದು ತುಂಬ ಸಿನಿಮಾಗಳನ್ನೆಲ್ಲ ನಾವೆಲ್ಲ ಮಾಡಿದ್ವಿ. ಅದಾದಮೇಲೆ ಆ ಥರದ್ದು ಒಂದು ಗ್ಯಾಪ್ ಆಗಿತ್ತು. ಆ ಗ್ಯಾಪ್ನ ಮಹಾಂತೇಶ್ ಫಿಲ್ಫಿಲ್ ಮಾಡಲಿ ಅಂತ ಕೇಳ್ಕೊಳ್ತೀನಿ. ಡೈರೆಕ್ಟರ್ ತುಂಬ ಒಳ್ಳೆ ಸಿನಿಮಾ, ಟ್ರೇಲರಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದು ಹೊಸ ಅಂದರೆ ನಾವೇನಿವಾಗ ಸು ಫ್ರಮ್ ಸೋ ಎಲ್ಲ ನೋಡಿಕೊಂಡು ಒಂದು ಮತ್ತೆ ರೀಫ್ರೆಶ್ ಆಗಿ ಬರ್ತಾ ಇದ್ದೀವಿ ಥಿಯೇಟ್ರಿಗೆ. ಅದೇ ಒಂದು ಮೂಡಲ್ಲಿ ಈ ಸಿನಿಮಾನು ತೊಗೊಂಡು ಹೋಗಲಿ. ರಾಜೇಶ್ ಸರ್ಗೆ ಸಾಕಷ್ಟು ದುಡ್ಡು ಬರಲಿ, ಈ ಸಿನಿಮಾ ಮೂಲಕ ಹೆಸರು ಬರಲಿ. ಯಾಕೆಂದರೆ ಅವರು ಸೆಟ್ಲ್ ಆಗಿದ್ದಾರೆ, ಇನ್ನೇನೇ ದುಡ್ಡು ಬಂದರೂ ಅದನ್ನು ಸಿನಿಮಾಗೆ ಹಾಕ್ತಾರೆ. ಆ ಧೈರ್ಯದ ಮೇಲೆ ಅವ್ರಿಗೊಂದು ಸ್ವಲ್ಪ ಜಾಸ್ತಿ ದುಡ್ಡು ಬರಲಿ ಅಂತ ಕೇಳ್ಕೊಳ್ತೀನಿ. ನಮ್ಮಂಥ ಡೈರೆಕ್ಟರ್ಸ್ಗೆ, ನಮ್ಮಂಥ ಇವ್ರಿಗೆಲ್ಲರಿಗೂ ಅವರು ಹೆಚ್ಚೆಚ್ಚು ಸಿನಿಮಾಗಳನ್ನ ಮಾಡಲಿ ಮುಂದೆ ಅಂತ. ಅದೇ ಅದರಿಂದ ಈ ಟೀಮ್ಗೆ ಮ್ಯೂಸಿಕ್ ಭಾಳ ಚೆನ್ನಾಗಿದೆ, ಸಾಂಗ್ಗಳು ತುಂಬ, ಎರಡೂ ಸಾಂಗು ತುಂಬ ಚೆನ್ನಾಗಿದೆ. ಅದು ಇಲ್ಲಿ ಬಂದಾಗಲೇ ನೋಡಿದ್ದು, ಅದನ್ನೇ ಅವ್ರು ಕಳಿಸಿದ್ರು, ಸ್ವಲ್ಪ ಸ್ವಲ್ಪ ನೋಡಿದ್ವಿ. ಆದರೆ ಸಾಂಗ್ಗಳನ್ನ ಹೆಚ್ಚು ಇನ್ನೂ ಮುಟ್ಸಿದ್ರೆ ಮೋಸ್ಟ್ಲಿ ಇದು ತುಂಬ ಫ್ರೆಶ್ ಆಗಿದೆ ಅಂತಲೂ ಅನ್ನಿಸ್ತು. ಎರಡು ಸಾಂಗು ಹೆಚ್ಚು ಅವೆರಡು ಸಾಂಗ್ನ ಇವತ್ತಿನ ಟ್ರೆಂಡಿಗೆ ತಕ್ಕನಂಗೆ ಸ್ವಲ್ಪ ರೀಚ್ ಮಾಡಿದ್ರೆ ತುಂಬ ಒಳ್ಳೆ ರೀಚ್ ಆಗುತ್ತೆ. ಸ್ವಲ್ಪ ಕಂಟೆಂಟ್ ತುಂಬ ಚೆನ್ನಾಗಿದೆ ಅನಿಸುತ್ತೆ, ಹೆಚ್ಚು ರೀಚ್ ಮಾಡಿ ಎಲ್ರಿಗೂ ಮುಟ್ಸೋ ಥರ ಆಗಲಿ, ಟೀಮ್ಗೆ ಒಳ್ಳೇದಾಗಲಿ. ಯುವ ಸರ್ ಬಂದಿದ್ದಾರೆ. ಸರ್, ನಮಗೆ ಅಪ್ಪು ಸರ್ ಲೆಗೇಸಿ, ನಾವೆಲ್ಲ ನಾವೆಲ್ಲ ಅಪ್ಪು ಸರು, ಶಿವಣ್ಣ ಅವ್ರನ್ನೆಲ್ಲ ನೋಡಿಕೊಂಡು ಅವ್ರ ಜೊತೆ ಕೆಲಸ ಮಾಡಿಕೊಂಡು ನಮ್ಮ ಸಿನಿಮಾದಲ್ಲಿ ಅಪ್ಪು ಸರ್ ಮಾಡಿದರು ಪಡ್ಡೆಹುಲಿಯಲ್ಲಿ. ಆ ಥರದ ಸಿನಿಮಾಗಳು ನೋಡಿಕೊಂಡು ನಾವೆಲ್ಲ ನಿಮ್ಮಿಂದ ಆಕಾಶು, ಮಿಲನ ಆ ಥರದ್ದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಆ ಥರದ ಸಿನಿಮಾಗಳನ್ನ ದಯವಿಟ್ಟು ಮಾಡಿ ಅಂತ ಕೇಳ್ಕೊಳ್ತೀನಿ ಸರ್. Thank you, ಎಲ್ರಿಗೂ ಒಳ್ಳೇದಾಗಲಿ.
Yes, thank you.
ಮಾತಾಡಿ ಸರ್, ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಆ, ಮಹಾಂತೇಶು ಮತ್ತು ರಾಜೇಶ್ ಸರ್ ಇಬ್ಬರು ನನಗೆ ಹಳೆಯ ಸ್ನೇಹಿತರು. ನಾನು ಅಭಿನಯ ತರಂಗ ಶಾಲೆಯಲ್ಲಿ ಜೂನಿಯರ್ ಅಲ್ಲ, ನಾನು ಅಭಿನಯ ತರಂಗ ಶಾಲೆಯಲ್ಲಿ ಇವ್ರು ಜೂನಿಯರ್. ಸೊ ಅವಾಗಿಂದ ಸ್ನೇಹಿತರು. ಇವರಿಬ್ಬರು ಸಿನಿಮಾ ಮಾಡ್ತಾರೆ ಅಂತ ನನಗೂ ಗೊತ್ತಿರಲಿಲ್ಲ. ಎಲ್ಲ ನಾನು ಶೋರೀಲ್ ನೋಡಿದ್ಮೇಲೆ ಗೊತ್ತಾಗಿತ್ತು ಮಹಾಂತೇಶ್ ನನ್ನ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದಕ್ಕೆ ಮಾಡ್ತಾಯಿದ್ರು ಫಸ್ಟ್.
ಇನ್ನೊಂದು ವಿಷಯ, ಗ್ರಾಮಾಯಣದಲ್ಲಿ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಇವ್ರಿಗೆ.
ಸೊ ಹಾಗಾಗಿ ಮಹಾಂತೇಶ್ ಮತ್ತು ರಾಜೇಶ್ ಸರ್ ಅಂದರೆ ಒಂದು ಒಳ್ಳೆ ಸ್ನೇಹ ಇತ್ತು. ಅವರಿಬ್ಬರು ಸೇರಿ ಸಿನಿಮಾ ಮಾಡ್ತಾರೆ ಅಂದಾಗ ಖುಷಿ ಇತ್ತು. ಮತ್ತು ಶೋರೀಲ್ ನೋಡಿದಾಗ ನಂಗೆ ತುಂಬ ಖುಷಿ ಆಗೋಯ್ತು. ಕ್ಯಾಮ್ರಾಮ್ಯಾನು
ಗುರುಪ್ರಸಾದ್ ನರ್ನಾಡ್,
ಆ ಹುಡುಗ ಸೂಪರಾಗಿ ಕೆಲಸ ಮಾಡಿದ್ದಾರೆ. ಮ್ಯೂಸಿಕ್ ಡೈರೆಕ್ಟರ್ ಇಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಪ್ರದೀಪ್ ಪ್ರದೀಪ್.
ಹಾಂ, ಅವರಿಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನಗೆ ಆಮೇಲೆ ಅದಾದಮೇಲೆ ರೀಸೆಂಟಾಗಿ ನಾನು ಈ ಸಿನಿಮಾ ನೋಡಿದೆ. ಈ ಸಿನಿಮಾದಲ್ಲೊಂದು ಮುಗ್ಗಿ ಮುಗ್ಧತೆ ಇದೆ. ಆ ಮುಗ್ಧತೆಗೊಂದ ಒಂದು ಸರಳತೆ ಬಂದಿದೆ. ಆ ಸರಳತೆನ ಆ ಸಿನಿಮಾಟೋಗ್ರಫರ್ ತುಂಬ ಚೆನ್ನಾಗಿ ಸೆರೆ ಹಿಡಿದಿದ್ದಾರೆ. ಆ ಎಲ್ಲ ಸರಳ ಕೆಲಸಕ್ಕೆ ಸಂಗೀತ ನಿರ್ದೇಶಕರಿಬ್ಬರು ಸೇರ್ಕೊಂಡು ಒಳ್ಳೆ ಹಿತವಾದ ಕೇಳ ಕಿವಿಗೆ ಇಂಪಾಗಿರೋ ಸಂಗೀತ ಕೊಟ್ಟಿದ್ದಾರೆ. ಎಲ್ಲ ಕಲಾವಿದರು ತುಂಬ ಚೆನ್ನಾಗಿ ನಟಿಸಿದ್ದಾರೆ. ಯಾವ ಕಲಾವಿದರು ಇವರು ಏನು ಆ್ಯಕ್ಟ್ ಮಾಡಿದ್ದಾರೆ ಅಂತ ಅನ್ಸಲ್ಲ, ಅಲ್ಲೇ ನೆಲದಿಂದ ಬಂದವರು ಅಂತ ಅನ್ಸುತ್ತೆ. ನಮ್ಮ ನಂಗೆ ಯಾವಾಗಲೂ ನಾನು ಯಾವಾಗಲೂ ಯಾವಾಗಲೂ ಹೇಳ್ತಾ ಇರ್ತೀನಿ, ನಮ್ಮ ನಮ್ಮ ಊರಿನ ಕತೆಗಳು ನಾವು ಸೇಲ್ ಆಗ್ತವೆ ಅಂತ.
ಸೊ ನಮ್ಮ ನಮ್ಮ ಊರಿನ ಕಥೆನ ಪ್ರತಿಯೊಬ್ಬ ನಿರ್ದೇಶಕ ತಂದರೆ ಸೆಲ್ ಆಗ್ತವೆ. ಆಲ್ರೆಡಿ ಒಂದಷ್ಟು ಉದಾಹರಣೆಗಳು ಗೊತ್ತಾಗ್ತದೆ. ಸೊ ಈ ಸಿನಿಮಾನು ಹಾಗೆ ಹಿಟ್ಟಾಗಲಿ, ಮನಸಾರೆ ಹಾರೈಸ್ತೀನಿ ಸರ್. ನೀವು ಗೆದ್ದರೆ ನಿಜವಾಗ್ಲೂ ಆರಾಮ್ಸೆಗೆ, ನಿಜವಾಗ್ಲೂ ಒಬ್ಬ ನಿರ್ದೇಶಕನ ಸ್ವಾತಂತ್ರ್ಯಕ್ಕೆ ಏನು ಸ್ವಾತಂತ್ರ್ಯ ಕೊಡ್ಬೇಕು ಆ ಸ್ವಾತಂತ್ರ್ಯನ ಅರ್ಥ ಮಾಡ್ಕೊಂಡಿರೋ ಪ್ರೊಡ್ಯೂಸರ್ ನೀವು. ನಿಮ್ಮಂಥ ಪ್ರೊಡ್ಯೂಸರ್ಗೆ ಗೆಲ್ಬೇಕು ಆ್ಯಕ್ಚುಲಿ. ಗೆದ್ದರೆ ಹೊಸ ನಿರ್ದೇಶಕರು ಸ್ಕ್ರಿಪ್ಟಲ್ಲಿ ಬರ್ಕೊಂಡಿರೋದನ್ನ ಹಂಡ್ರೆಡ್ ಪರ್ಸೆಂಟು ಸ್ಕ್ರೀನಿಗೆ ತರೋದಕ್ಕೆ ಅವಕಾಶ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟು ಸ್ಕ್ರಿಪ್ಟಲ್ಲಿ ಬರ್ದಿರೋದನ್ನ ಎಷ್ಟು ನಿರ್ದೇಶಕರು ಕನ್ನಡ ಚಿತ್ರರಂಗದಲ್ಲಿ ಸ್ಕ್ರೀನಿಗೆ ತರ್ತಾರೋ ನನಗಂತೂ ಸತ್ಯ ಗೊತ್ತಿಲ್ಲ. ಸೊ ಆ ಎಲ್ಲ ಅರ್ಥ ಆಗುತ್ತೆ ಆ ಸ್ಕ್ರೀ ನಿರ್ದೇಶಕರ ಸ್ಕ್ರಿಪ್ಟ್ ವ್ಯಾಲ್ಯೂ ಅಂತ ನಂಗೆ ಗೊತ್ತು ನಿಮಗೆ. So all the best, all the best ಎಲ್ಲ ಟೀಮ್ ಅವ್ರಿಗೆಲ್ಲರಿಗೂ ಆಲ್ the best. ಈ ಸಿನಿಮಾ ಗೆದ್ದರೆ ಇನ್ನೊಂದಷ್ಟು ಜನ ಹೊಸಬರಿಗೆ ಅವಕಾಶ ಸಿಗುತ್ತೆ. ಒಳ್ಳೇದಾಗಲಿ, ಒಳ್ಳೇದಾಗಲಿ.
Thank you.
ಓ ಒಳ್ಳೇದಾಗಲಿ. ಎಲ್ರಿಗೂ ನಮಸ್ಕಾರ. ಮಾಂತ ನನ್ನ ಗುರು ಶಿಷ್ಯರಿಂದ ಜರ್ನಿ, ನನ್ನ ಪ್ರೊಡಕ್ಷನಲ್ಲಿ ಮಾಡ್ತಾ ಇದ್ದಾನೆ, ಡೈರೆಕ್ಷನಲ್ಲಿ ಎಲ್ಲ ಜೊತೆಯಲ್ಲೇ ಇದ್ದಾನೆ. ಮೋಸ್ಟ್ಲಿ ನಮ್ಮ ಮೂರು ಜನ ಯು ಕೆ ಅವರು ಅನಿಸುತ್ತೆ, ನೀವು ನಾವೆಲ್ಲರೂ. ಶೂಟಿಂಗ್ ಎಲ್ಲ ಮುಗಿಸಿದ್ರು. ಒಂದ್ಸರಿ ರಾಜು ಸರ್ ಆಫೀಸಲ್ಲಿ ಕೂತ್ವಿ, ಅವರು ಒಂದು ಪ್ರೊಡಕ್ಷನ್ ಕಾಸ್ಟ್ ನಂಬರ್ ಹೇಳಿದ್ರು. ನನಗೆ ಶಾಕ್ ಆಗೋಯ್ತು. ಅವಾಗ ಏನು ಸರ್ ಹೀರೋ ನಿಮ್ಗೆ ಹಿಂಗೆ ಈ ಲೆವೆಲ್ಗೆ ಮೋಸ ಮಾಡಿದ್ರು, ಇಷ್ಟೆಲ್ಲ ಇನ್ವೆಸ್ಟ್ ಮಾಡ್ಬೋದು, ಅವ್ನು ಹಾಕ್ಕೊಂಡು ಇಷ್ಟೆಲ್ಲ ಮಾಡ್ತಿರಲ್ಲ ಅಂತ ನಾನು ನಿಜವಾಗ್ಲೂ ಬೈದೆ. ಸರ್ ಅವನೇನು ನಾನು ಅಕ್ ಅವನೇನು ಹೇಳಿಲ್ಲ ಸರ್, ಆ್ಯಕ್ಚುಲಿ ನಾನೇ ಈ ಕ್ಯಾರೆಕ್ಟ್ರಿಗೆ ಮ್ಯಾಚ್ ಆಗುತ್ತೆ ಹಾಕ್ಕೊಳ್ಳಿ ಅಂತ ನಾನು ಡೈರೆಕ್ಟ್ರಿಗೆ ಹೇಳಿದೆ ಅಂತ ಅವಾಗ ಶೋರ್ ಇಲ್ಲಿ ತೋರಿಸಿದ್ರು. ನನಗೆ ತುಂಬ ಖುಷಿ ಆಯಿತು. ಅಂದರೆ ಅಲ್ಲೇ ಪ್ರೊಡ್ಯೂಸರ್ ಅವರು ಪ್ಯಾಷನ್ ಅರ್ಥ ಆಗುತ್ತೆ, ಈ ಪಾತ್ರಕ್ಕೆ ಇವರು ಹಾಕ್ಕೊಂಡು ಇವನ ಮೇಲೆ ಅಷ್ಟು ಇನ್ವೆಸ್ಟ್ ಮಾಡಿದ್ದು ತುಂಬ, ಅಂದರೆ ಅವರು ಆ ಕತೆಗೆ ಎಷ್ಟು ಒಗ್ಗುತ್ತೋ ಅನ್ನೋದು ಅಲ್ಲೇ ಅರ್ಥ ಆಯಿತು. ಸೊ ಆ ಶೋರ್ ಇಲ್ಲಿ ನೋಡಿದಾಗ ನನಗೆ ಅಂದರೆ ಅದುವರೆಗೂ ಎಲ್ಲರಂತೆ ನಾನು ಅಂತ ಏನೋ ಒಂದು ಟ್ರೈ ಮಾಡ್ತಾ ಇದ್ದೇನಂತ ಒಂದು ನೆಗ್ಲಿಜೆನ್ಸ್ ಮಾಡ್ಕೊಂಡಿದ್ದೆ. ಬಟ್ ಆ ಶೋರ್ ಇಲ್ಲಿ ನೋಡಿದಾಗ ನನ್ನ ಒಪಿನಿಯನ್ ಬದಲಾಯಿತು. ಇವಾಗ ನೀವು ಟ್ರೈಲರ್ ನೋಡಿದ್ದೀರಾ, ತುಂಬ ಅದ್ಭುತವಾಗಿ ಕಟ್ಕೊಟ್ಟಿದ್ದಾರೆ ಸಿನಿಮಾಟೋಗ್ರಫರ್ ಮತ್ತು ಡೈರೆಕ್ಟ್ರು. ಡೈರೆಕ್ಟ್ರು ಮೂಲತಃ ಹಳ್ಳಿ ಆಗಿರೋದ್ರಿಂದ ಅದನ್ನ ತುಂಬ ಅಲ್ಲಿ ಊರಿನ ಒಂದು ಜೀವಂತಿಕೆ ಹಾಗೆ ಉಳಿಸ್ಕೊಂಡಿದ್ದಾರೆ. ಮತ್ತು ಪಾತ್ರ ತುಂಬ ಇಷ್ಟ ಆಯಿತು. ಒಂದು ಹೆಣದ ಮುಂದೆ ಹಾಡಾಡೋದು ಬಹುಶಃ ಅದು ನಮ್ಮೂರುಗಳಲ್ಲಿ ತುಂಬ ಹತ್ತಿರವಾದ್ದು. ಅಂದರೆ ಪ್ರತಿ ಸತ್ತಾಗೂ ಒಬ್ಬ ಭಜನೆ ತಂಡ ಬರುತ್ತೆ, ಆ ತಂಡನ ಪ್ರತಿಬಿಂಬಿಸಿ ಮಾಂತ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೋಸ್ಟ್ಲಿ ಇದು ಒಂಥರ ಒಳ್ಳೆಯ ಪ್ರಯತ್ನ ಅಂತ ಹೇಳಕ್ಕೆ ಪ ಇಷ್ಟಪಡ್ತೀನಿ. ಇದು ರಾಜೇಶ್ ಸರ್ ಅಲ್ಲದೆ ಇಂಡಸ್ಟ್ರಿಗೂ ಈ ಥರದ ಅಭಿರುಚಿ ಸಿನಿಮಾಗಳು ಗೆದ್ದರೆ ಈ ಥರ ಪ್ರಯತ್ನಗಳು ಆಗ್ತವೆ. ನೀವುಗಳೆಲ್ಲ ಸಪೋರ್ಟ್ ಮಾಡಿ. Thank you.
ಎಲ್ರಿಗೂ ನಮಸ್ಕಾರ. Arasayyana Prema Prasanga ಈ ಟೈಟಲೇ ಒಂದು ಬ್ಯೂಟಿಫುಲ್ ಫೀಲ್ ಕೊಡುತ್ತೆ. ಆ್ಯಕ್ಚುಲಿ ನನಗೆ ಡೈರೆಕ್ಟರ್ ದೀಪು ಮತ್ತು ಮಹಾಂತೇಶ್ ಸುಮಾರು ವರ್ಷಗಳಿಂದ ಪರಿಚಯ. ಅವರ ಒಂದು ಜರ್ನಿನ ನಾನು ನೋಡಿದೆ. ಆ್ಯಕ್ಚುಲಿ ಈ ಸಿನಿಮಾದ ಒಂದು ಜರ್ನಿ ಆಗಲಿ ಅಥವಾ ಈ ಸಿನಿಮಾ ಕಟ್ಕೊಡುವಂಥ ಸಮಯದಲ್ಲಾಗಲಿ ಅಥವಾ ಅದಾದಮೇಲೆ ಆಗಿರುವಂಥ ಟೈಮ್ ಆಗಲಿ, ಒಂದು ಕಂಟೆಂಟ್ಗೆ ಒಂದು ಕಂಟೆಂಟ್ಗೆ ಕರೆಕ್ಟಾದ ಟೈಮಲ್ಲಿ ಕರೆಕ್ಟಾದ ಸಪೋರ್ಟ್ ಸಿಗುತ್ತೆ ಅನ್ನೋದಕ್ಕೆ ಇದು ಒಂದು ಒಳ್ಳೆ ಉದಾಹರಣೆ. ಆ್ಯಕ್ಚುಲಿ ಇಷ್ಟೊಂದು ಜನ ನಿಂತ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾರೆ, ಇಷ್ಟೊಂದು ದೊಡ್ಡದಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದಾಗ Arasayyana Prema Prasanga ಅಷ್ಟೇ ಅಲ್ಲ, ಇಲ್ಲಿರುವಂಥ ಅಷ್ಟು ಫೇಸಸ್ ಸಾಕು ಈ ಸಿನಿಮಾ ಯಾವ ಮಟ್ಟದಲ್ಲಿ ರೆಡಿಯಾಗಿದೆ ಅಂತ ಹೇಳೋದಕ್ಕೆ. ಆ್ಯಂಡ್ ಇಡೀ ತಂಡಕ್ಕೆ all the very best. Rajesh sir, ತುಂಬ ಒಳ್ಳೆ ಕಂಟೆಂಟ್ ಮಾಡಿದ್ದೀರಾ, ತುಂಬ ಒಳ್ಳೆ ಟ್ರೈಲರ್ ಆ್ಯಂಡ್ ಸಿನಿಮಾ ಕೂಡ ತುಂಬ ಚೆನ್ನಾಗಿದೆ ಅಂತ ಗೊತ್ತು. ಆ್ಯಂಡ್ ಹಾಡುಗಳು ಅಷ್ಟೇ ತುಂಬ ಚೆನ್ನಾಗಿದೆ. ಪ್ರವೀಣ್ ನನಗೆ ತುಂಬ ಕ್ಲೋಸ್ ಫ್ರೆಂಡ್ ಆ್ಯಕ್ಚುಲಿ ಥಿಯೇಟ್ರಿಂದ. ಆ್ಯಂಡ್ ಪ್ರದೀಪ್ ಪ್ರವೀಣ್ ಮತ್ತು ಗುರುಪ್ರಸಾದ್ ನರ್ನಾಡ್ ಈ ಸಿನಿಮಾನ ಇನ್ನೊಂದು ಲೆವೆಲ್ಗೆ ತೊಗೊಂಡೋಗಿರೋದು Guruprasad Narnad, cinematographer. Music, direction, screen play ಮತ್ತು ಸಿನಿಮಾಟೋಗ್ರಫಿ ಈ ಸಿನಿಮಾದ ಒಂದು ಅದ್ಭುತವಾದಂಥ ಒಂದು ಸ್ಟ್ರಾಂಗ್ ಪಿಲ್ಲರ್ಸ್ಗಳು. ಆ್ಯಂಡ್ ಥಿಯೇಟ್ರಲ್ಲಿ ಇದೊಂದು ಒಳ್ಳೆ ಸದಭಿರುಚಿಯ ಸಿನಿಮಾ ಆಗೋದಂತೂ ಖಂಡಿತ, ಇದರಲ್ಲಿ ಯಾವುದೇ ಡೌಟ್ ಇಲ್ಲ. ಆ್ಯಂಡ್ ಕಂಗ್ರ್ಯಾಚುಲೇಷನ್ಸ್ ಮಹಾಂತೇಶ್, ಹೀರೋ ಆಗಿ ಇಂಡಸ್ಟ್ರಿನಲ್ಲಿ ನಿಂತ್ಕೊಳ್ಳುವಂಥ ಎಲ್ಲ ಥರದ ಒಂದು ನಿನಗೊಂದು ಆಪರ್ಚುನಿಟಿ ಸಿಕ್ಕಿದೆ. So all the very best. ಮತ್ತು ಇಡೀ ತಂಡಕ್ಕೆ, ಪ್ರೊಡಕ್ಷನ್ಗೆ ಮತ್ತು ಇಡೀ ಕ್ಯಾಸ್ಟ್ಗೆ ನಮ್ಮೆಲ್ಲರ ಪರವಾಗಿ all the very best and thank you so much.
ಧನ್ಯವಾದಗಳು ಎಲ್ರಿಗೂ ಕೂಡ. Thank you so much.